ಕೊಲೆ ಮಾಡಲಿಕ್ಕೆ ಕರೆ ಕೊಡುವವ, ದ್ವೇಷ ಭಾಷಣ ಮಾಡುವವ, ಅತ್ಯಾಚಾರ ಮಾಡಲಿಕ್ಕೆ ಕರೆ ಕೊಡುವವ, ಇವರೆಲ್ಲ ನಾಯಕರುಗಳಾಗುತ್ತಿರುವ, ಲೀಡರ್ಸ್ಗಳಾಗುತ್ತಿರುವ ಕಾಲದಲ್ಲಿ ಯಾರು ನಿಮ್ಮನ್ನು ಕಚ್ಚಾಡಿಸ್ತಾರೆ ಅಂತಲೂ ಗೊತ್ತಿಲ್ಲ, ಯಾಕೆ ನೀವು ದ್ವೇಷಿಸ್ತೀರಿ ಅಂತಲೂ ಗೊತ್ತಿಲ್ಲ, ಆದರೂ ಪರಸ್ಪರ ದ್ವೇಷಿಸ್ತಾ ಇದ್ದ. ಒಬ್ಬ ಹೇಳಿದ, ಮುಸ್ಲಿಂ ಮುಸಲ್ಮಾನ್ ಅಂದ್ರೆ ಬಹಳ ಕೆಟ್ಟವರಂತ ಹೇಳಿದ. ಅವನೊಂದಿಗೆ ಕೇಳಲಾಯಿತು, ಅಲ್ಲ ಸಹೋದರ, ನಿನಗೆ ಮುಸ್ಲಿಂ ಫ್ರೆಂಡ್ಸ್ಗಳಿದ್ದಾರಾ? ಓ, ಅವರಿದ್ದಾರೆ, ಅವರೆಲ್ಲ ಬಹಳ ಒಳ್ಳೆಯವರು, ಅವರೆಲ್ಲ ಬಹಳ ಒಳ್ಳೆಯವರು. ಧಾರಾಳ ಧರ್ಮಗಳಿವೆ ನಮ್ಮಲ್ಲಿ. ಎಲ್ಲಾ ಧರ್ಮಗಳು ಖಂಡಿತ ಸಮಾನ ಅಲ್ಲ. ಎಲ್ಲಾ ಧರ್ಮಗಳು ಒಂದೇ ಅಂತ ಹೇಳುವುದಾದರೆ ನಾವೆಲ್ಲ ಬೇರೆ ಬೇರೆ ಧರ್ಮೀಯರಾಗುವ ಅಗತ್ಯ ಇಲ್ಲಲ್ಲ. ಇವತ್ತು ಧರ್ಮದ ಬಗ್ಗೆ ಮಾತಾಡುವುದಂದರೆ ಅಲ್ಲಿ ಕೋಪ, ರೋಷ, ಇನ್ನೊಬ್ಬನನ್ನು ದ್ವೇಷಿಸುವ ಪಾಠ ಹೇಳಿಕೊಟ್ರೆ ಮಾತ್ರ ಅದು ಧರ್ಮ ಧಾರ್ಮಿಕ ಭಾಷಣ ಆಗ್ತದೆ. ಇನ್ನೊಬ್ಬರನ್ನು ದ್ವೇಷಿಸಲು, ಇನ್ನೊಂದು ಸಮುದಾಯವನ್ನು, ಇನ್ನೊಂದು ಧರ್ಮವನ್ನು ಹೀಯಾಳಿಸಲು, ನಿಂದಿಸಲು, ಅಪಮಾನಿಸಲು ವೇದಿಕೆ ಬಳಕೆಯಾಗುವುದಾದರೆ ಮಾತ್ರ ಆ ವೇದಿಕೆ ಧಾರ್ಮಿಕ ವೇದಿಕೆ ಆಗ್ತದೆ. ಇವತ್ತು ಇನ್ನೊಬ್ಬರನ್ನು ದ್ವೇಷಿಸಿ ನಿಮ್ಮ ಧರ್ಮನಿಷ್ಠೆಯನ್ನು ಸಾಬೀತುಪಡಿಸುವುದಂದರೆ ಅತ್ಯಂತ ಅಸಹ್ಯವಾದದ್ದು, ಕ್ರೂರವಾದದ್ದು, ಅನಾಗರಿಕವಾದದ್ದು, ದಿವಾಳಿತನ ಅದು. ಇನ್ನೊಬ್ಬರನ್ನು ದ್ವೇಷಿಸಿ ನೀವು ನಿಮ್ಮ ಧರ್ಮನಿಷ್ಠೆಯನ್ನು ಸಾಬೀತುಪಡಿಸುವುದು, ಹಿಂದೂಗಳನ್ನು ದ್ವೇಷಿಸುವ ಪಾಠ ಹೇಳಿಕೊಟ್ಟು ಮುಸ್ಲಿಂ ತನ್ನ ಧರ್ಮನಿಷ್ಠೆಯನ್ನು ಸಾಬೀತುಪಡಿಸುವುದು, ಅಥವಾ ಮುಸ್ಲಿಮರನ್ನು ನಿಂದಿಸಿ ಮುಸ್ಲಿಮರ ವಿರುದ್ಧ ರೇಗಾಡಿ ಹಿಂದೂಗಳು ತಮ್ಮ ಧರ್ಮನಿಷ್ಠೆಯನ್ನು ಸಾಬೀತುಪಡಿಸುವುದೆಂದರೆ ಅನಾಗರಿಕವಾದದ್ದು, ಅಸಹ್ಯವಾದದ್ದು, ಅಸಭ್ಯವಾದದ್ದು, ದಿವಾಳಿತನದ ಪ್ರೂಫ್ ಅದು. ಮತ್ತು ನಿಮಗೆ ಧರ್ಮನಿಷ್ಠೆ ಇಲ್ಲ ಎಂಬುದಕ್ಕೆ ಅತ್ಯಂತ ದೊಡ್ಡ ಪ್ರೂಫ್ ಅದು. ಯಾರಿಗೆ ಧರ್ಮನಿಷ್ಠೆ ಇದೆಯೋ, ಯಾರಲ್ಲಿ ಆಧ್ಯಾತ್ಮಿಕತೆ ಇದೆಯೋ ಅವನ ಹೃದಯದಲ್ಲಿ ಅಸಹನೆ, ಹಗೆತನ, ವಿದ್ವೇಷ ಎಂಬುದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಜಗತ್ತಿನ ಎಲ್ಲಾ ಧರ್ಮಗಳು ಕಲಿಸಿಕೊಟ್ಟ ಪಾಠ ಅದು. ನಿಮಗೆ ಧರ್ಮನಿಷ್ಠೆ ಇದೆ ಎಂದಾದರೆ, ನಿಮ್ಮಲ್ಲಿ ಆಧ್ಯಾತ್ಮಿಕತೆ ಇದೆ ಎಂದಾದರೆ, ಈ ಜಗತ್ತಿನಲ್ಲಿ ಯಾರನ್ನು ದ್ವೇಷಿಸಲೋ ಹಗೆತನ ಸಾಧಿಸಲೋ ನಿಮಗೆ ಖಂಡಿತ ಸಾಧ್ಯ ಇಲ್ಲ. ನಿಮ್ಮಲ್ಲಿ ಧರ್ಮನಿಷ್ಠೆ ಇಲ್ಲ ಎಂದಾದರೆ, ನಿಮ್ಮಲ್ಲಿ ಆಧ್ಯಾತ್ಮಿಕತೆ ಇಲ್ಲ ಎಂದಾದರೆ ಬೇರೆಯವರನ್ನು ದ್ವೇಷಿಸುವುದೇ ನಿಮ್ಮ ಧರ್ಮನಿಷ್ಠೆಯಾಗುತ್ತದೆ. ಆ ದುರಂತವನ್ನು ಇವತ್ತು ಈ ಸಮಾಜ ಅನುಭವಿಸ್ತಾ ಇದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಸಂದರ್ಭದಲ್ಲಿ ಹೇಳಿದರು, ಇನ್ ಕದರ್ತ ಅನ್ ತುಸ್ಬಿಹಾ ವ ತುಮ್ಸಿಯಾ ವ ಲೈಸ ಫೀ ಕಲ್ಬಿಕ ಗಿಶ್ಶುನ್ ಲಿ ಅಹದಿನ್ ಫಫ್ಅಲ್ ವದಾಲಿಕ ಮಿನ್ ಸುನ್ನತಿ ಮನ್ ಅಹಬ್ಬ ಸುನ್ನತಿ ಫಕದ್ ಅಹಬ್ಬನಿ. ನಿನಗೆ ಯಾರನ್ನೂ ದ್ವೇಷಿಸದೆ, ಯಾರೊಂದಿಗೂ ಹಗೆತನ ಸಾಧಿಸದೆ ನಿನಗೆ ಬದುಕಲಿಕ್ಕೆ ಸಾಧ್ಯವೋ, ವದಾಲಿಕ ಮಿನ್ ಸುನ್ನತಿ, ಅದು ನನ್ನ ಚರ್ಯೆ, ಅದು ನನ್ನ ಚರ್ಯೆ. ಮನ್ ಅಹಬ್ಬ ಸುನ್ನತಿ ಫಕದ್ ಅಹಬ್ಬನಿ, ಯಾರು ನನ್ನ ಚರ್ಯೆಯನ್ನು, ನನ್ನ ಮಾರ್ಗವನ್ನು ಸ್ವೀಕರಿಸ್ತಾರೋ ಅವರು ನನ್ನನ್ನು ಪ್ರೀತಿಸಿದವರು ಎಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಜಗತ್ತಿಗೆ ಯಾವ ಧರ್ಮಗಳು ದ್ವೇಷಿಸುವ ಪಾಠ ಕಲಿಸಿಕೊಡ್ಲಿಲ್ಲ. ಈ ಜಗತ್ತಿಗೆ ಎಲ್ಲಾ ಧರ್ಮಗಳು ಕಲಿಸಿಕೊಟ್ಟದ್ದು ಮುಗುಳು ನಗೆಯ ಪಾಠ, ಮಂದಹಾಸದ ಪಾಠ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಿನ್ನ ಸಹೋದರನನ್ನು ನೋಡಿ, ಅವನ ಮುಖವನ್ನು ನೋಡಿ ಮುಗುಳು ನಗುವುದು ಅದು ಪುಣ್ಯಕರ್ಮ ಅಂತ ಹೇಳಿದ್ರು, ಅದು ದಾನ ಅಂತ ಹೇಳಿದ್ರು. ಬಹಳ ಪ್ರೀತಿಯಿಂದ ನಿನ್ನ ಸಹೋದರನಿಗೆ ನೀನು ಹಸ್ತಲಾಘವ ಮಾಡುವುದಿದೆಯಲ್ಲ, ದಾರಿಯಲ್ಲಿ ಸಿಕ್ಕಿದಾಗ ಯಾವ ಧರ್ಮದ ಯಾವ ಜಾತಿಯ ಯಾರೇ ಆಗಿರ್ಲಿ, ನಿನ್ನ ಒಬ್ಬ ಮಿತ್ರನಿಗೆ ಬಹಳ ಪ್ರೀತಿಯಿಂದ ನೀನು ಹಸ್ತಲಾಘವ ಮಾಡುವುದಾದರೆ ದೇವರು ನಿಮ್ಮನ್ನು ಪ್ರೀತಿಸ್ತಾನೆ, ದೇವ ನಿಮ್ಮನ್ನು ಇಷ್ಟಪಡುತ್ತಾನೆ ಎಂಬ ಪಾಠ ಹೇಳಿಕೊಟ್ಟರು ಪ್ರವಾದಿಯವರು. ಹುಸುನುಲ್ಲನ್ನಿ ಮಿನ್ ಹುಸ್ನಿಲ್ ಇಬಾದ ಅಂತ ಹೇಳಿದರು. ಒಬ್ಬ ವ್ಯಕ್ತಿಯ ಬಗ್ಗೆ, ಅವ ಯಾರೇ ಆಗಲಿ, ಅವನ ಧರ್ಮ ಜಾತಿ ಅದೆಲ್ಲ ಯಾವುದೇ ಇರಲಿ, ಒಬ್ಬ ಮನುಷ್ಯನ ಬಗ್ಗೆ ಹುಸ್ನುಲ್ಲನ್ನಿ ಮಿನ್ ಹುಸ್ನಿಲ್ ಇಬಾದ, ಒಬ್ಬ ಮನುಷ್ಯನ ಬಗ್ಗೆ, ಒಬ್ಬ ವ್ಯಕ್ತಿಯ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನು ತಾಳುವುದು ಕೂಡ ಶ್ರೇಷ್ಠವಾದ ಆರಾಧನೆಯಾಗಿದೆ ಅಂತ ಹೇಳುವುದು ಪ್ರವಾದಿಯವರು. ಒಬ್ಬ ವ್ಯಕ್ತಿಯ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಟ್ಟುಕೊಳ್ಳುವುದು, ಒಳ್ಳೆಯ ಅಭಿಪ್ರಾಯಗಳನ್ನು ತಾಳುವುದು, ಅದು ಹುಸ್ನಿಲ್ ಇಬಾದ ಅಂತ ಶ್ರೇಷ್ಠವಾದ ಆರಾಧನೆಯಾಗಿದೆ ಎಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಯಾರು ನಿಮ್ಮನ್ನು ಕಚ್ಚಾಡಿಸ್ತಾರೆ ಅಂತಲೂ ಗೊತ್ತಿಲ್ಲ, ಯಾಕೆ ನೀವು ದ್ವೇಷಿಸ್ತೀರಿ ಅಂತಲೂ ಗೊತ್ತಿಲ್ಲ, ಆದರೂ ಪರಸ್ಪರ ದ್ವೇಷಿಸ್ತಾ ಇದ್ದ. ಒಬ್ಬ ಹೇಳಿದ, ಮುಸ್ಲಿಂ ಮುಸಲ್ಮಾನ್ ಅಂದ್ರೆ ಬಹಳ ಕೆಟ್ಟವರಂತ ಹೇಳಿದ. ಅವನೊಂದಿಗೆ ಕೇಳಲಾಯಿತು, ಅಲ್ಲ ಸಹೋದರ, ನಿನಗೆ ಮುಸ್ಲಿಂ ಫ್ರೆಂಡ್ಸ್ಗಳಿದ್ದಾರಾ? ಓ, ಅವರಿದ್ದಾರೆ, ಅವರೆಲ್ಲ ಬಹಳ ಒಳ್ಳೆಯವರು, ಅವರೆಲ್ಲ ಬಹಳ ಒಳ್ಳೆಯವರು. ಅಲ್ಲ, ನಿನಗೆ ಮುಸ್ಲಿಂ ನೇಬರ್ಸ್ ಇದ್ದಾರಾ, ನೆರೆಮನೆಯವರಿದ್ದಾರಾ? ಇದ್ದಾರೆ, ಅವರು ಅತ್ಯಂತ ಒಳ್ಳೆಯವರು, ನಮ್ಮ ಕಷ್ಟಕ್ಕೆ ಮೊದಲು ಬಂದು ಸ್ಪಂದಿಸುವವರು ಅವರು. ಮತ್ತೆ ಕೆಟ್ಟವರಂದ್ರೆ ಯಾರು? ಅದು ಆ ಟಿವಿಯಲ್ಲೆಲ್ಲ ಬರ್ತಾ ಇದೆ ಅಲ್ಲ ಅವರು ಅಂತ. ಇದು ಈ ಸಮಾಜದ ಅತಿ ದೊಡ್ಡ ಶಾಪ ಇದು. ನಾನು ಹೇಳುತ್ತಿರುವುದು, ಇಂತಹ ಚರ್ಚೆಗಳ ಮೂಲಕ ನಾವು ಸಮಾಜಕ್ಕೆ ಸತ್ಯವನ್ನು ತಿಳಿಸುವ, ವಾಸ್ತವಿಕತೆಗಳನ್ನು ನೆನಪಿಸುವ, ಏನು ನಡೀತಾ ಇದೆ ಎಂಬುದನ್ನು ಅರ್ಥ ಮಾಡುವ ಪ್ರಯತ್ನ ಮಾಡಬೇಕು. ಧಾರಾಳ ಧರ್ಮಗಳಿವೆ ನಮ್ಮಲ್ಲಿ. ಎಲ್ಲ ಧರ್ಮಗಳು ಖಂಡಿತ ಸಮಾನ ಅಲ್ಲ. ಎಲ್ಲ ಧರ್ಮಗಳು ಒಂದೇ ಅಂತ ಹೇಳುವುದಾದರೆ ನಾವೆಲ್ಲ ಬೇರೆ ಬೇರೆ ಧರ್ಮೀಯರಾಗುವ ಅಗತ್ಯ ಇಲ್ಲಲ್ಲ. ಎಲ್ಲ ಧರ್ಮಗಳು ಒಂದಲ್ಲ, ಧರ್ಮಗಳೆಲ್ಲ ಬೇರೆ ಬೇರೆ. ಧರ್ಮದಲ್ಲಿ ಸಮಾನ ಅಂಶಗಳು ಇವೆ, ತದ್ವಿರುದ್ಧವಾದ ಅಂಶಗಳು ಇವೆ. ಆದರೆ ಧರ್ಮದಲ್ಲಿ ಸಮಾನವಾದ ಅಂಶಗಳ ಬಗ್ಗೆ ನೀವು ಒಟ್ಟುಗೂಡಬೇಕು ಅಂತ ಕುರ್ಆನ್ ಹೇಳಿತ್ತು. ತಆಲೌ ಇಲಾ ಕಲಿಮತಿನ್ ಸವಾಇನ್ ಬೈನನಾ ವ ಬೈನಕುಂ, ಕುರ್ಆನ್ನ ಸೂಕ್ತ ಅದು. ನನ್ನ ಮತ್ತು ನಿಮ್ಮ ಮಧ್ಯೆ ಇರುವ ಎಲ್ಲಾ ಧರ್ಮಗಳ ಮಧ್ಯೆ ಇರುವ ಸಮಾನವಾದ ಅಂಶದಲ್ಲಿ ನಾವು ಒಟ್ಟು ಸೇರೋಣ ಅಂತ ಕುರ್ಆನ್ ಹೇಳುದು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ ಒಂದು ವಚನ ಇದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಮ್ಮೆ ಹೇಳಿದರು, ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದರು. ಮನ್ ದಆ ಇಲಾ ಲೈಸ ಮಿನ್ನಾ ಮನ್ ದಆ ಇಲಾ ಹಸಬಿಯತ್ತಿನ್, ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದ್ರು. ಅನುಯಾಯಿಗಳು ಪ್ರಶ್ನಿಸಿದರು, ಪ್ರವಾದಿಯವರೇ, ನಾವು ನಮ್ಮ ಸಮುದಾಯವನ್ನು ಪ್ರೀತಿಸುವುದು ಕೋಮುವಾದವೇ ಅಂತ ಪ್ರಶ್ನಿಸ್ತಾರೆ. ಖಂಡಿತ ಅಲ್ಲ. ನೀವೆಲ್ಲ ನಿಮ್ಮ ಸಮುದಾಯವನ್ನು ಪ್ರೀತಿಸುವುದು, ನಿಮ್ಮ ಸಮುದಾಯದ ಅಭಿವೃದ್ಧಿಗಾಗಿ ನೀವು ಕೆಲಸ ಮಾಡುವುದು, ನಿಮ್ಮ ಸಮುದಾಯದ ಮೀಸಲಾತಿಗಾಗಿ ನೀವು ಹೋರಾಟ ನಡೆಸುವುದು, ನಿಮ್ಮ ಸಮುದಾಯದ ಒಳ ಮೀಸಲಾತಿಗಾಗಿ ನೀವು ಹೋರಾಟ ನಡೆಸುವುದು, ಇದು ಯಾವುದು ಕೋಮುವಾದ ಅಲ್ಲ. ಇದೆಲ್ಲ ಮಾಡಬೇಕಾದ ಕೆಲಸ. ಕೋಮುವಾದ ಅಂದರೆ ಒಬ್ಬ ತಪ್ಪು ಮಾಡಿದ್ದಾನೆ, ಅವನ ತಪ್ಪನ್ನು, ಅವನ ಅಕ್ರಮವನ್ನು, ಅವನು ಮಾಡಿದ ಅನೈತಿಕತೆಯನ್ನು ನಿಮ್ಮ ಧರ್ಮದವ, ನಿಮ್ಮ ಜಾತಿಯವ ಎಂಬ ಕಾರಣಕ್ಕೆ ನೀವು ಅವನನ್ನು ಬೆಂಬಲಿಸುವುದಾದರೆ ಅದು ಕೋಮುವಾದವಾಗಿದೆ. ಆ ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದರು. ತಪ್ಪು ಮಾಡುವಾಗ, ಅನೈತಿಕತೆಯ ಚಟುವಟಿಕೆಗಳನ್ನು ಮಾಡುವಾಗ, ಕೆಡುಕು ಮಾಡುವಾಗ ಅವ ನನ್ನ ಜಾತಿಯವ, ನನ್ನವ, ನನ್ನ ಧರ್ಮದವ ಎಂಬ ಕಾರಣಕ್ಕೆ ನೀವು ಅವನನ್ನು ಸಮರ್ಥಿಸುವುದಾದರೆ ಅದು ಕೋಮುವಾದವಾಗಿದೆ. ಆ ಕೋಮುವಾದಿಗೂ ನನ್ನ ಧರ್ಮಕ್ಕೂ ಸಂಬಂಧ ಇಲ್ಲ ಎಂದು ಪ್ರವಾದಿಯವರು ಆರನೆಯ ಶತಮಾನದಲ್ಲಿ ಕಲಿಸಿಕೊಟ್ಟ ಒಂದು ಆಶಯವನ್ನು ನೀವು ಪಾಲಿಸಿದ್ರೆ ಸಾಕು, ಈ ಸಮಾಜದಲ್ಲಿ ಯಾವ ಸಮಸ್ಯೆಗಳು ಇರುವುದಿಲ್ಲ, ಯಾವ ಸಮಸ್ಯೆಗಳು ಇರುವುದಿಲ್ಲ. ಆದ್ದರಿಂದಲೇ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಮ್ಮೆ ಹೇಳಿದರು, ಅಲಾ ಉಖ್ಬಿರುಕುಂ ಬಿ ಅಫ್ಲಲಿ ಮಿನ್ ದರಜತಿ ಸಿಯಾಮಿ ವಸ್ಸದಕ. ನಿಮ್ಮ ಉಪವಾಸಕ್ಕಿಂತ, ನಿಮ್ಮ ಆರಾಧನೆಗಳಿಗಿಂತ, ನಿಮ್ಮ ದಾನ ಧರ್ಮಗಳಿಗಿಂತ ಶ್ರೇಷ್ಠವಾದ ಒಂದು ಕರ್ಮವನ್ನು ನಾನು ನಿಮಗೆ ತಿಳಿಸಿಕೊಡಲೆ? ಬಲ ತಿಳಿಸಿಕೊಡಿ ಪ್ರವಾದಿಯವರೇ. ಪ್ರವಾದಿಯವರು ಹೇಳಿದರು, ಇಸ್ಲಾಹು ದಾತಿಲ್ ಬೈನ್, ನಿಮ್ಮ ಸಂಬಂಧವನ್ನು ನೀವು ಸರಿಪಡಿಸಿಕೊಳ್ಬೇಕು, ನಿಮ್ಮ ಸಂಬಂಧಗಳನ್ನು ನೀವು ಸರಿಪಡಿಸಿಕೊಳ್ಬೇಕು. ಫೈನ್ನ ಫಸಾದ ದಾತಿಲ್ ಬೈನಿ ಹಿಯಲ್ ಹಾಲಿಕ, ಸಂಬಂಧ ಕೆಟ್ಟು ಹೋದರೆ ಅದು ವಿನಾಶಕ್ಕೆ ಹೇತುವಾಗುತ್ತದೆ, ಆದ್ದರಿಂದ ಸಂಬಂಧ ಹಾಳು ಮಾಡಬೇಡಿ ಎಂದು ಕಲಿಸಿಕೊಟ್ಟರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಸಂಬಂಧ ಹಾಳು ಮಾಡಿದ ಪರಿಣಾಮವನ್ನು ಇವತ್ತು ಜಗತ್ತು ಅನುಭವಿಸ್ತಾ ಇದೆ. ಮೊನ್ನೆ ವಿಶ್ವಸಂಸ್ಥೆ ಹೇಳಿತು, ಈ ಜಗತ್ತಿನಲ್ಲಿ ನೂರು ಕೋಟಿಗಿಂತ ಹೆಚ್ಚು ಜನರು ಡಿಪ್ರೆಷನ್ಗೆ ಒಳಗಾಗಿದ್ದಾರೆ. ನೂರು ಕೋಟಿಗಿಂತ ಹೆಚ್ಚು ಜನರು ಈ ಜಗತ್ತಿನಲ್ಲಿ ಮಾನಸಿಕ ರೋಗಿಗಳಿದ್ದಾರೆ ಅಂತ ಡಬ್ಲ್ಯೂ ಎಚ್ ಒ ಹೇಳ್ತಾ ಇದ್ದು. ಅದರ ಜೊತೆಗೆ ವಿಶ್ವಸಂಸ್ಥೆ ಹೇಳಿತು, ಸರ್ಕಾರಗಳು ಆರೋಗ್ಯಕ್ಕಾಗಿ, ಹೆಲ್ತ್ಗಾಗಿ ಎಷ್ಟು ಖರ್ಚು ಮಾಡ್ತಾ ಇದೆಯೋ ಅದಕ್ಕಿಂತ ಹೆಚ್ಚು ದುಡ್ಡನ್ನು ಮನುಷ್ಯನ ಮಾನಸಿಕ ಆರೋಗ್ಯದ ರಕ್ಷಣೆಗಾಗಿ ವ್ಯಯಿಸಬೇಕಾದ ಅಗತ್ಯ ಇದೆ ಅಂತ ವಿಶ್ವಸಂಸ್ಥೆ ಹೇಳ್ತಾ ಇರೋದು. ಪರಿಣಾಮ ಯಾಕೆ ಯಾಕೆ ನೀವು ಮಾನಸಿಕ ರೋಗಿಗಳು, ಯಾಕೆ ಡಿಪ್ರೆಷನ್ ಅಂತ ಕೇಳಿದ್ರೆ, ವ್ಯಾಲ್ಯೂಸ್ಗಳಿಲ್ಲದ ಬದುಕು, ಧಾರ್ಮಿಕ ಮೌಲ್ಯಗಳಿಲ್ಲದ ಬದುಕು, ಸಂಬಂಧಗಳು ಕೆಟ್ಟು ಹೋಯಿತು. ಹಾಗೆ ಹತಾಶೆಯಲ್ಲಿ, ಭ್ರಮೆಯಲ್ಲಿ, ಸಂಶಯದಲ್ಲಿ ಬದುಕುವಾಗ ಅದರ ಪರಿಣಾಮ ಏನು ಅಂತ ಕೇಳಿದ್ರೆ ಮಾನಸಿಕ ರೋಗಗಳು. ಅದರಿಂದ ಸಹೋದರ ಸಹೋದರಿಯರೇ, ಸಮಾಜದಲ್ಲಿ ಧಾರ್ಮಿಕ ಸೌಹಾರ್ದತೆಯನ್ನು ಉಳಿಸಿಕೊಳ್ಳಲು, ಅದನ್ನು ಬೆಳೆಸಲು, ಅದನ್ನು ಬಲಪಡಿಸಲು ಸವಾಲುಗಳು ಬಹಳ ಕಡಿಮೆ ಇದೆ, ಅವಕಾಶಗಳು ಧಾರಾಳ ಧಾರಾಳ ಇದೆ. ಆ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಒಂದು ಆರೋಗ್ಯಪೂರ್ಣ ಸಮಾಜವನ್ನು ನಿರ್ಮಿಸಲು ನಾವೆಲ್ಲ ಪ್ರಯತ್ನಿಸೋಣ. ದ್ವೇಷ ಭಾಷಣಕಾರರು ಇವತ್ತು ಬಹಳ ಜೋರಾಗಿ ದ್ವೇಷ ಭಾಷಣ ಮಾಡ್ತಾ ಇದ್ದಾರೆ. ನಾಯಕ ಯಾರು ಅಂತ ಕೇಳಿದ್ರೆ ಒಂದು ಕಾಲದಲ್ಲಿ ಸಮಸ್ಯೆಗಳನ್ನು ಪರಿಹರಿಸುವವ ನಾಯಕ ಅಂತ ನಾವೆಲ್ಲ ತಿಳಿದಿದ್ದೇವೆ. ಕ್ಲಿಷ್ಟಕರವಾದ ಸಮಸ್ಯೆಗಳನ್ನು ಕೂಡ, ಬಹಳ ಜಟಿಲವಾದ ಸಮಸ್ಯೆಗಳನ್ನು ಕೂಡ ತನ್ನ ಬುದ್ಧಿವಂತಿಕೆಯಿಂದ ನಾಜೂಕಾಗಿ ಯಾರು ಪರಿಹರಿಸ್ತಾರೋ ಅವ ನಾಯಕ ಆಗುದು, ಅವ ಲೀಡರ್ ಆಗುದು. ಆದ್ರೆ ಇವತ್ತಿನ ಸಮಾಜದಲ್ಲಿ ಯಾರು ಸಮಸ್ಯೆಗಳನ್ನು ಸೃಷ್ಟಿಸ್ತಾನೋ ಅವನೇ ಲೀಡರ್ ಆಗುದು, ಅವನೇ ಸಮಾಜದ ನಾಯಕ. ಕೊಲೆ ಮಾಡ್ಲಿಕ್ಕೆ ಕರೆ ಕೊಡುವವ, ದ್ವೇಷ ಭಾಷಣ ಮಾಡುವವ, ಅತ್ಯಾಚಾರ ಮಾಡ್ಲಿಕ್ಕೆ ಕರೆ ಕೊಡುವವ, ಇವರೆಲ್ಲ ನಾಯಕರುಗಳಾಗುತ್ತಿರುವ, ಲೀಡರ್ಸ್ಗಳಾಗುತ್ತಿರುವ ಕಾಲದಲ್ಲಿ ನೀವು ಈ ಸಮಾಜವನ್ನು ಮಾತ್ರ ಹಾಳು ಮಾಡುತ್ತಾ ಇರುವುದಲ್ಲ, ನೀವೊಂದು ಒಂದು ತಲೆಮಾರನ್ನು ಹಾಳು ಮಾಡ್ತಾ ಇದ್ದೀರಿ. ಎಲ್ಲಿ ನೋಡಿದ್ರು ದ್ವೇಷ ಭಾಷಣ, ಎಲ್ಲಿ ನೋಡಿದ್ರು ಹಿಂಸೆಯ ಬೆದರಿಕೆಯ ಅತ್ಯಾಚಾರದ ಕರೆಗಳು, ಎಲ್ಲಿ ನೋಡಿದ್ರು ವಿಭಜನೆಯ ಸಿಂತ ಸಿದ್ಧಾಂತಗಳು, ಎಲ್ಲಿ ನೋಡಿದರೂ ಹಗೆತನದ ಭಾಷಣಗಳು. ಆ ಮೂಲಕ ನೀವು ಸಮಾಜವನ್ನು ಮಾತ್ರ ಹಾಳು ಮಾಡುತ್ತಿರುವುದಲ್ಲ, ಒಂದು ತಲೆಮಾರಿಗೆ ನೀವು ಕೊಡುವ ಮಾದರಿಗಳೇನು? ಒಂದು ತಲೆಮಾರು ನಿಮ್ಮ ಈ ದ್ವೇಷ ಭಾಷಣವನ್ನು ಕಲಿತು ಅವರು ನಾಳೆ ಹಾಗೆ ಬೆಳೆಯುವುದಾದರೆ ಅದಕ್ಕೆ ಹೊಣೆಗಾರರು ಯಾರು? ನಾನು ಮತ್ತು ನೀವು. ಆದ್ದರಿಂದ ನಮ್ಮ ಮಕ್ಕಳು ಎಲ್ಲ ಕಡೆಯಿಂದಲೂ ಪ್ರೀತಿಯ, ಗೌರವಿಸುವ, ಧಾರ್ಮಿಕ ಸಹಿಷ್ಣುತೆಯ ಆ ಮಾತುಗಳನ್ನು ಮಾತ್ರ ನನ್ನ ಮತ್ತು ನಿಮ್ಮ ಮಕ್ಕಳು ಆಲಿಸಬೇಕು. ಅಂತಹ ಧಾರಾಳ ಧಾರಾಳ ವಾತಾವರಣವನ್ನು ಸೃಷ್ಟಿಸಬೇಕಾದ ಅಗತ್ಯ ಇದೆ.